ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತು ನಾನು ಲಿಯೋ, ಸಿಂಹರಾಶಿ ಲಿಯೋಗೆ ಇರುವಂತಹ ಒಂದು messages ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಇದು ನಿಮ್ಮ ರಿಲೇಶನ್ಶಿಪ್, ನಿಮ್ಮ ವ್ಯವಹಾರ, ಕೆಲಸ, ಜನರಲ್ ಆಗಿ ಏನು messages ಬರುತ್ತೆ ಅದನ್ನು ನಾನು ಚೆಕ್ ಮಾಡಿ ನಿಮಗೆ ಆ ಒಂದು ಮೆಸೇಜ್ ಏನಿದೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ಒಂದು ರೀಡಿಂಗ್ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಈ ಒಂದು ರೀಡಿಂಗ್ ಇದು ನಿಮಗೆ ರೆಸೊನೇಟ್ ಆಗ್ಬೋದು, ಆಗದೆ ಇರ್ಬೋದು. ರೆಸೊನೇಟ್ ಆದರೆ ಖಂಡಿತವಾಗ್ಲೂ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu Vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಒಂದು ವೇಳೆ ಇದು ರೆಸೊನೇಟ್ ಆಗಲಿಲ್ಲ ಅಂತ ಅಂದರೆ ನನ್ನ ಚಾನೆಲ್ನಲ್ಲಿ ಬೇಕಾದಷ್ಟು ಬೇರೆ ವಿಡಿಯೋಸ್ಗಳಿದೆ ಸಿಂಹರಾಶಿಗಳಿಗೆ, ಅಥವಾ ಜನರಲ್ ರೀಡಿಂಗ್ ಕೂಡ ಇದೆ. ಅದನ್ನು ನೀವು ಚೆಕ್ ಮಾಡಿ ನಿಮಗೆ ಅದು ಒಂದು ಮೆಸೇಜ್ ಅದರಿಂದ ಸಿಗ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಈಗ ಸಿಂಹರಾಶಿಗೆ ಏನಿದೆ messages ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ. ರಿಲೇಶನ್ಶಿಪ್ ಬಗ್ಗೆ ನಾನು ಹೇಳೋದಾದ್ರೆ, ಯಾವುದೋ ಒಂದು ರೀತಿನಲ್ಲಿ ನೀವು ಕಾಯ್ತಾನೇ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನು ಅವರಿಂದ ಏನು messages ಬರ್ತಾ ಇಲ್ಲ, ಏನೋ ಒಂದು ಏನಾಗ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ನೋಡ್ತಾ ಇರೋದು ತುಂಬಾ ಕಾಯ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ತುಂಬಾ ಕಾಯ್ತಾ ಇದ್ದೀರಾ. ಮೇ ಬಿ 7 months ಆಗಿರ್ಬೋದು, 7 years ಆಗಿರ್ಬೋದು. ಒಟ್ನಲ್ಲಿ ಒಂದ್ ರೀತಿಯಾಗಿ ಅವರ ಮನಸ್ಸಲ್ಲಿ ಏನಿದೆ, ಅವ್ರೇನು ರಿಯಾಕ್ಷನ್ ಕೊಡ್ತಾರೆ, ಏನು ಅಂತ ಹೇಳ್ತಾರೆ, ಅದೇನು ಗೊತ್ತಾಗ್ದೇನೆ ತುಂಬಾ ನೀವು ಕಾಯ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಅದೊಂದೇ ಅಲ್ಲ, ನಿಮ್ಗೆ ಇವ್ರನ್ನ ಕಂಡ್ರೆ ತುಂಬಾ ಇಷ್ಟ. ಓಕೆ, ಒಂದು ರೀತಿಯಾಗಿ ನೀವು ಅದನ್ನ ಬಿಟ್ಟು ಹೋಗಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರೋದು ನಾನು ಖಂಡಿತವಾಗ್ಲೂ ಏನಾದ್ರೂ ಒಂದು ಅಲ್ಲಿಂದ ಒಂದು ಸೈನ್ ಸಿಗತ್ತೆ, ಒಂದು ಮೆಸೇಜ್ ಸಿಗತ್ತೆ ಅಂತ ಹೇಳಿ ನಾನು ಕಾಯ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಓಕೆ, ಕಾಯ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಬೇರೆ ಏನಿದೆ ಮೆಸೇಜ್ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ, ನೋಡೋಣ.
ದುಡ್ಡಿಗೆ ಸಂಬಂಧಪಟ್ಟಂಗೆ ತುಂಬ ನಿಮಗೆ ಒಂದು ಅದನ್ನ ಖರ್ಚು ಮಾಡೋದಕ್ಕಾಗಲಿ ಅಥವಾ ಏನೋ ಒಂದು ಅದನ್ನ ಇನ್ವೆಸ್ಟ್ ಮಾಡೋದಕ್ಕಾಗಲಿ ತುಂಬ ಆತುರದಲ್ಲಿ ನೀವು ಇರೋ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ತುಂಬ ಒಂಥರ ಅದನ್ನ ಈಗಲೇ ಮಾಡಬೇಕು ಅನ್ನೋ ರೀತಿಯಾಗಿ ನಿಮ್ಮ ಮನಸ್ಸು ಹೇಳ್ತಾ ಇದೆ. ಬಟ್ ಆದರೆ ಇಲ್ಲಿರುವಂಥದ್ದು ಸ್ವಲ್ಪ ಸ್ಲೋ ಡೌನ್ ಮಾಡಿ, ಹೇಸ್ಟ್ ಮೇಕ್ಸ್ ವೇಸ್ಟ್ ಅಂತ ಹೇಳ್ತಾರೆ. ಆ ಥರ ತುಂಬ ಆತುರದಲ್ಲಿ ಇರಬೇಡಿ. ನೀವು ಅದನ್ನು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರ್ಬೋದು, ದುಡ್ಡು ನಿಮ್ಮ ಹತ್ರ ಇರ್ಬೋದು, ಐಡಿಯಾ ಇರ್ಬೋದು, ಬಟ್ ಆದರೆ ತುಂಬ ಆತುರದಲ್ಲಿ ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ, ತಕ್ಷಣ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ ಯಾವುದ್ರಲ್ಲೂ. ನಾನು ನೋಡ್ತಾ ಇರೋದು ತುಂಬ ಅರ್ಜೆನ್ಸಿ ಇದೆ ಅದರಲ್ಲಿ ಅಂತ ಹೇಳಿ. ಸೊ ಹಾಗಾಗಿ ಸ್ವಲ್ಪ ಸ್ಲೋ ಡೌನ್ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಸ್ವಲ್ಪ ಸ್ಲೋ ಮಾಡಿ ಅನ್ನೋ ರೀತಿಯಾಗಿ ಒಂದು ಮೆಸೇಜ್ ಇದೆ. ಸ್ವಲ್ಪ ಕೇರ್ಫುಲ್ ಆಗಿರಿ, ಸ್ಲೋ ಡೌನ್ ಮಾಡಿ ಅಂತ. ಕೆಲವು ಸಲ ನಾವು ಇಂಪಲ್ಸಿವ್ ಆಗಿ ಕೆಲವೊಂದು ಖರ್ಚುಗಳನ್ನ ಮಾಡ್ತೀವಿ, ಇಂಪಲ್ಸಿವ್ ಆಗಿ ಹಿಂದೆ ಮುಂದೆ ನೋಡದೆ ಇನ್ವೆಸ್ಟ್ ಮಾಡ್ತೀವಿ. ಆ ಥರ ಮಾಡಬೇಡಿ ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ತುಂಬಾ ಎಂತೂಸಿಯಾಸಮ್ ಅಂತೂ ಇದೆ ಅಂತ ಹೇಳಿ. ಅದು ದುಡ್ಡು ಮಾಡೋದಕ್ಕಿರ್ಬೋದು, ಅದ್ರಲ್ಲಾದ್ರು ಇನ್ವೆಸ್ಟ್ ಮಾಡೋದಕ್ಕಿರ್ಬೋದು. ಸೊ ಆ ರೀತಿಯಾಗಿ ತುಂಬಾ ಎಂತೂಸಿಯಾಸ್ಟಿಕ್ ಆಗಿದ್ದೀರಾ, ಎನರ್ಜಿ ಒಳ್ಳೇದು, ಬಟ್ ಆದ್ರೆ ವೇಟ್ ಮಾಡಿ, ನಿಧಾನಿಸಿ ಅಂತ ಹೇಳಿ. ಸೊ ಹೆಲ್ತ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ರೀತಿಯಲ್ಲಿ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀರಾ. ಆಕ್ಚುಲಿ ಅಷ್ಟೊಂದೇನು ಏನು ಅಂತ ಸಮಸ್ಯೆ ಇಲ್ಲ ಅಂತ ಹೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ಅಷ್ಟು ದೊಡ್ಡದಾಗಿ ನೀವು ಯೋಚನೆ ಮಾಡುವಂತ ಸಮಸ್ಯೆ ಏನು ಇಲ್ಲ. ನೀವು ಆಕ್ಚುಲಿ ಇರೋದಕ್ಕಿಂತ ಅದನ್ನ ದೊಡ್ಡದ್ ಮಾಡ್ಕೊಂಡು ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೆ ಡೆಫಿನೆಟ್ ಆಗಿ ಒಂದು ಸೊಲ್ಯೂಷನ್ ಇದೆ. ಆ ಸಮಸ್ಯೆಯನ್ನ ನೀವು ಬಗೆಹರಿಸ್ಬೋದು ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಅದನ್ನ ಬಗೆಹರಿಸ್ಬೋದು, ಆದ್ರೆ ಅದ್ ಬಿಟ್ಟು ನೀವು ಆಕ್ಷನ್ ಅಂತ ಯೋಚನೆ ಮಾಡೋದು ಜಾಸ್ತಿ ಆಗ್ತಾ ಇದೆ. ಮತ್ತೆ ಅಷ್ಟೊಂದು ಯೋಚನೆ ಮಾಡೋದು ಬೇಕಾಗಿಲ್ಲ, ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಅದನ್ನ ನೀವು ಸುಲಭವಾಗಿ ನೀವು ಅಥವಾ ಅದಕ್ಕೆ ಬೇಕಾದಂತಹ ಒಂದು ಪರಿಹಾರ ಏನಿದೆ ಅದನ್ನ ನೀವು ಡೆಫಿನೆಟ್ ಆಗಿ ಅದರ ಬಗ್ಗೆ ಯೋಚನೆ ಮಾಡ್ಬೇಕೆ ಹೊರತು ಏನಾದ್ರೂ ಹೆಲ್ತ್ಗೆ ಸಮಸ್ಯೆ ಇದ್ರೆ ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ಬೇಡಿ. Making mountain out of a mole hill ಅಂತ ಹೇಳ್ತಾರೆ. ಅಂದ್ರೆ ಇಷ್ಟಿರೋದನ್ನ ಇಷ್ಟು ಬೆಟ್ಟದಷ್ಟು ಯೋಚನೆ ಮಾಡೋ ಆ ಥರ ಮಾಡ್ಬೇಡಿ ಅನ್ನೋ ಕೂಡ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಕೆಲಸದ ವಿಷಯ ನಾನು ಹೇಳೋದಾದ್ರೆ ಏನೋ ಒಂದು ರೀತಿಯಾಗಿ ನಿಮ್ಗೆ ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇಲ್ಲ, ಏನೋ ಒಂಥರ ಮುಂದಕ್ಕೆ ಏನು ಅಂತ ಹೇಳಿ ಒಂಥರ ಕ್ಲಿಯರ್ ಆಗಿ ಕ್ಲಿಯರ್ ಕಟ್ ವಿಷನ್ ಇಲ್ಲ. ಓಕೆ, ಕೆಲಸದ ವಿಷಯದಲ್ಲಿ ಸ್ವಲ್ಪ ಅಲ್ಲಿ ಏನೋ ಒಂದ್ ರೀತಿಯಾಗಿ ಕ್ಲಿಯರ್ ಆಗಿ ಇಲ್ಲ ಅಂತ ಹೇಳಿ ನಿಮ್ಗೆ ಅನ್ಸ್ತಾ ಇದೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಮುಂದಕ್ಕೆ ಹೇಗೆ, ಮುಂದಕ್ಕೆ ನನ್ನ ಫ್ಯೂಚರ್ ಹೇಗೆ, ಆಕ್ಚುಲಿ ನಾನು ಅನ್ಕೊಂಡಿದ್ ರೀತಿಯಾಗಿ ನಾನು ಬೆಳಿಬೋದಾ? ಸೊ ಆ ಕ್ಲಾರಿಟಿ ಇಲ್ಲ. ಒಂದ್ ರೀತಿಯಾಗಿ ಆ ಕ್ಲಾರಿಟಿಗೋಸ್ಕರ ನೀವು ಎದುರು ನೋಡ್ತಾ ಇದ್ದೀರಾ. ಏನಾದ್ರೂ ನನ್ಗೆ ನನ್ನ ಪ್ರಮೋಷನ್ ಆಗ್ಲಿ, ಅಥವಾ ಒಂದು ಪೇ ರೈಸ್ ಇರ್ಬೋದು, ಅಥವಾ ನಾನು ಬೇರೆ ಕೆಲಸನೇ ಹುಡುಕ್ತಾ ಇದ್ರೆ ಅದಿರ್ಬೋದು. ಸೊ ಯಾವ್ದನ್ನು ಕೂಡ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗದೆ ಇರೋದು, ಇಲ್ಲಿ ಅದ್ರ ಬಗ್ಗೆ ನೀವು ನೋಡ್ತಾ ಇರೋದು, ಕ್ಲಾರಿಟಿಗೋಸ್ಕರ ನೀವು ಹುಡುಕಾಡ್ತಾ ಇದ್ದೀರಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಬೇರೆ ಏನಿದೆ ಮೆಸೇಜ್ ಅಂತ ಹೇಳಿ ನೋಡೋಣ. ಸೊ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ನಾನು ಇದುವರೆಗೆ ಹೇಳಿರೋದ್ರಲ್ಲಿ ಯಾವುದೇ ಒಂದು ಸಮಸ್ಯೆ ಇರಬಹುದು. ನಿಮ್ಮ ರಿಲೇಶನ್ಶಿಪ್ ನಿಧಾನಗತಿಯಲ್ಲಿ ಓಡ್ತಾ ಇರ್ಬೋದು, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ದುಡ್ಡಿನ ವಿಷಯದಲ್ಲಿ ಆತುರ ಆತುರವಾಗಿದ್ದೀರಾ. ಹೆಲ್ತ್ ವಿಷಯದಲ್ಲಿ ಹೇಳೋದಾದ್ರೆ ತುಂಬಾ ಅಗತ್ಯಕ್ಕಿಂತ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀರಾ. ಕೆಲಸದ ವಿಷಯದಲ್ಲಿ ಏನೋ ಒಂದು ನಿಮ್ಗೆ ಏನೋ ಒಂದು ಅದ್ರ ಬಗ್ಗೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ಬೇಕು, ಅದು ಸಿಗ್ತಾ ಇಲ್ಲ. ಸೊ ಇಲ್ಲಿ ಇರುವಂತ ನಿಮ್ಗೆ ಮೆಸೇಜ್ ಏನು ಅಂತಂದ್ರೆ, ಒಂಥರ ನೀವು ನಿಮ್ಗೆ ಅನ್ಸ್ತಾ ಇರೋದು ಒಂಥರ ನಿಂತೋಗಿದೆ ನನ್ನ ಲೈಫ್, ಒಂಥರ ಸ್ಟ್ಯಾಂಡ್ ಸ್ಟಿಲ್ ಆಗ್ಬಿಟ್ಟಿದೆ, ಸ್ಟ್ಯಾಗ್ನೆಂಟ್ ಆಗ್ಬಿಟ್ಟಿದೆ ಲೈಫ್, ಒಂಥರ ನಿಂತೋಗ್ಬಿಟ್ಟಿದೆ, ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿ ನಿಮ್ಗೆ ಅನ್ನಿಸ್ತಾ ಇದೆ ಅನ್ನೋದು ಇಲ್ಲಿ ನೋಡ್ತಾ ಇದ್ದೀನಿ. ಆತರ ಇಲ್ಲ. ಇಲ್ಲಿ ಇರುವಂತ ಒಂದು ನಿಮ್ಗೆ ಸಜೆಷನ್ ಏನು ಅಂತ ಅಂದ್ರೆ, risk ತಗೊಳ್ಳಿ. ಯಾವುದೇ ಒಂದು ನೀವು ಯಾರಿಂದನೂ ನೀವು messages ವೇಟ್ ಮಾಡ್ತಾ ಇದ್ರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ತಿಳ್ಕೊಳ್ಬೋದು. ಸೊ ಬರೀ ಸುಮ್ನೆ ಸುಮ್ನೆ ಇಟ್ಕೊಂಡು ಏನು ಗೊತ್ತಿಲ್ಲದೆ ವೇಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಓಕೆ, ಹೆಲ್ತ್ ಬಗ್ಗೆ ಏನಿವೆ ನಾನು ಹೇಳಿದ್ದೀನಿ. ಸೊ ಇಲ್ಲಿ ಇರುವಂಥದ್ದು ನಿಮ್ಗೆ ಕೆಲಸದ ವಿಷಯದಲ್ಲಿ ಕೂಡ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತ ಅಂದ್ರೆ risk ತಗೊಳ್ಳಿ, risk ತಗೊಳ್ಳಿ, ಕೇಳಿ.
ಜಾಬ್ಗೆ ಅಪ್ಲೈ ಮಾಡಬೇಕಾ ಬೇಡ ಅನ್ನೋ, ಜಾಬ್ ಅಪ್ಲೈ ಮಾಡಿ risk ತಗೊಳ್ಳಿ ಅನ್ನೋದು ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಹೆದರ್ಕೋಬೇಡಿ, ನಾಳೆ ಒಂದು ಫ್ಯೂಚರ್ ಬಗ್ಗೆ ಏನು ಹೆದರ್ಕೊಳ್ಬೇಡಿ, risk ತಗೊಳ್ಳೋದಕ್ಕೆ ರೆಡಿ ಇರಿ ಅಂತ ಹೇಳಿ. ಓಕೆ, ನಾಳೆಯ ಚಿಂತೆ ಬೇಡ, ಅಷ್ಟೊಂದು ಬೇಡ, risk ತಗೊಳ್ಳಿ ಅಂತ ಹೇಳಿ ಇಲ್ಲಿ ಒಂದು ನಿಮಗೆ ಮೆಸೇಜ್ ಇದೆ ಲಿಯೋ. ಓಕೆ, ಸೊ ಇದು ನಿಮಗೆ ಯಾವ್ದಾದ್ರು ಒಂದು ರೀತಿಯಲ್ಲಿ ಹೆಲ್ಪ್ ಆಗಿದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu Vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.